ಒಂದು ಹುಡುಗಿ ಮನಸ್ಸು ಮಾಡಿದ್ರೆ 18 ಕೇಸು ಪುರುಷನ ಮೇಲೆ ಹಾಕ್ಬೋದು, ಹುಡುಗನ ಮೇಲೆ, ಗಂಡು ಹುಡುಗನ ಮೇಲೆ 18 ಕೇಸು ಗಂಡನ ಮೇಲೆ ಹಾಕ್ಬೋದು.
ಹಾಕ್ಬೋದು.
ಹೌದು,
ಕೋರ್ಟಲ್ಲಿ ಸೊ ಕಟ್ಕಟ್ಟೆ ಮೇಲೆ ಹತ್ಬಿಟ್ಟು ಭಗವದ್ಗೀತೆಯ ಮೇಲೆ ನಾವು ಕೈ ಇಟ್ಟು ಆಣೆ ಮಾಡಿ ಪ್ರಮಾಣ ಮಾಡ್ತೀವಿ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನೇ ಅಲ್ಲದೆ ಬೇರೆ ಏನೂ ಹೇಳೋದಿಲ್ಲ ಅಂತ ಹೇಳ್ತೀವಿ.
ಪ್ರಮಾಣ ಮಾಡಿ. ಹೌದು
ಹೌದಾ? ಎಷ್ಟೋ ಜನ ಅಲ್ಲಿ ಸುಳ್ಳು ಕೇಸ್ನೇ ಸೃಷ್ಟಿ ಮಾಡ್ಕೊಂಡಿರ್ತಾರೆ, ಅಂದರೆ ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿ ಮಾಡಿಕೊಂಡು.
ಹೌದು ಹೌದು. ನೋಡಿ, ನಮ್ಮ CrPCಯಲ್ಲಿ ಕ್ಲಿಯರಾಗಿ ಹೇಳಿಬಿಟ್ಟಿದೆ, ಸುಳ್ಳು ಸಾಕ್ಷಿಗೆ ದಂಡನೆ, ಸೆಕ್ಷನ್ 193 of CrPC.
ಹ್ಞೂ ಹ್ಞೂ Okay.
ನೋಡಿ, ಅದು ಏನು ಹೇಳ್ತದೆ ಅಂದರೆ, ಯಾವನೇ ವ್ಯಕ್ತಿಯು ನ್ಯಾಯಿಕ ವ್ಯವಹರಣೆಯ ಯಾವುದೇ ಹಂತದಲ್ಲಿ ಉದ್ದೇಶಪೂರ್ವಕವಾಗಿ ಸುಳ್ಳು ಸಾಕ್ಷಿ ಕೊಟ್ಟರೆ ಅಥವಾ ನ್ಯಾಯಿಕ ವ್ಯವಹರಣೆಯ ಯಾವುದೇ ಹಂತದಲ್ಲಿ ಉಪಯೋಗಿಸಬೇಕೆಂದು ಉದ್ದೇಶದಿಂದ ಸುಳ್ಳು ಸಾಕ್ಷಿಯನ್ನು ಸೃಷ್ಟಿಸಿದರೆ ಅವನಿಗೆ 7 ವರ್ಷಗಳ ಅವಧಿಯವರೆಗೆ ಎರಡರಲ್ಲೊಂದು ಬಗೆಯ ದಂಡವನ್ನು ಅಥವಾ ಫೈನು ಕೂಡ ಹಾಕ್ಬೋದು, ಅವರನ್ನು ಜೈಲಿಗೂ ಕೂಡ ಕಳಿಸ್ಬೋದು ಅಂತ ಹೇಳಿದ್ದಾರೆ.
ಹ್ಞೂ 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 ಹೌದಾ?
ಹೌದು
ಅಂದರೆ ಕೋರ್ಟಲ್ಲಿ ಸುಳ್ಳು ಸಾಕ್ಷಿಗಳನ್ನು ಕೊಡೋ ಹಾಗಿಲ್ಲ ಅಲ್ಲ, ಕೊಡಲೂಬಾರ್ದು ನಿಜ, ಆದ್ರೆ ಕೊಡ್ತಾರೆ.
ಹೌದು, ನಿಮಗೆ ಗೊತ್ತಿದ್ದು.
ಅದನ್ನ ಹೆಂಗೆ ಪ್ರೂವ್ ಮಾಡ್ಕೊಳ್ಳೋದು? ಇದು ಏನೋ ಈ ಥರ ಒಂದು ಯಾವ್ದಾದ್ರು ಉದಾಹರಣೆಗಳಿದೆಯಾ ನಿಮ್ಮ ಹತ್ರ ಬಂದಿರುವಂಥದ್ದು, ನೀವು ಕೇಸ್ ಹ್ಯಾಂಡಲ್ ಮಾಡಿರುವಂಥದ್ದು?
ಹೌದು ಹೌದು, ಮಾಡಿದ್ದೀನಿ. ಉದ್ದೇಶಪೂರ್ವಕವಾಗಿ ಅಂದರೆ ನೀವು ಹೇಳ್ತಾ ಇರೋದು ಸುಳ್ಳು ಅನ್ನೋದು ನಿಮಗೆ ಗೊತ್ತಿರ್ತದೆ.
ಹ್ಞೂ
ಗೊತ್ತಿದ್ದೂ ಕೂಡ ಸುಳ್ಳು ಹೇಳಿದರೆ, ಗೊತ್ತಿಲ್ಲದೆ ಸುಳ್ಳು ಹೇಳೋದು ಬೇರೆ, ಗೊತ್ತಿದ್ದು ಸುಳ್ಳು ಹೇಳಿದರೆ.
ಓಕೆ. ಹ್ಞೂ ಹ್ಞೂ
ಮೊನ್ನೆ ರೀಸೆಂಟಾಗಿ ನಾನೊಂದು ಬಿಜಾಪುರಕ್ಕೆ ಹೋಗಿದ್ದೆ, ಮುದ್ದೇಬಿಹಾಳ ಕೋರ್ಟಲ್ಲಿ.
ಓಕೆ. ಹ್ಞೂ ಹ್ಞೂ
ಆ ಕೇಸಲ್ಲಿ ನೋಡಿ, ಆ ಎಮ್ಮ lady criminal miscellaneous number 299 of
ಹ್ಞೂ okay
2019 ಒಂದು ಕೇಸ್ ಹಾಕಿದ್ದಾರೆ.
ಓಕೆ.
ಆ ಕೇಸಲ್ಲಿ ಕ್ರಿಮಿನಲ್ ಮಿಸಿಲಿಯನ್ಸ್ ಕೇಸಲ್ಲಿ 259 of 2020ಯಲ್ಲಿ ಆರ್ಡರ್ ಆಗಿರೋದು.
ಹ್ಞೂ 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 ಹ್ಞೂ
ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ,
ಎಸ್. ಹಾಂ. ಹ್ಞೂ ಹ್ಞೂ
ಆ ವ್ಯಕ್ತಿಗೆ ಏನು ಗಂಡನಿಗೆ ಉದ್ದೇಶಪೂರ್ವಕವಾಗಿ
ಹ್ಞೂ
ಸುಳ್ಳು ಹೇಳಿಸಿ ಅವನ ಕಡೆಯಿಂದ ದುಡ್ಡು ಹೊಡಿತಾರೆ.
ಹ್ಞೂ
ಮದುವೆ ಮಾಡ್ಕೊಳ್ತಾರೆ, ಮದುವೆ ಮಾಡ್ಕೊಂಡು ಒಂದೇ ದಿನ ಮದುವೆ ಮಾಡ್ಕೊಂಡು ಒಂದೇ ದಿನ ಮನೇಲಿರೋದು.
ಓಕೆ.
ತುಂಬ ಈಗೆಲ್ಲ ಕೇಸ್ಗಳೆಲ್ಲ ಹೀಗೆ ಬರ್ತಾ ಇದೆ. ಒಂದೇ ದಿನ ಅವ್ರ ಮನೇಲಿರೋದು, ಆಮೇಲೆ ಹೊರಟೋಗ್ಬಿಡ್ತಾಳೆ.
ಹ್ಞೂ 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 ಹ್ಞೂ
ಹೊರಟೋಗಿ ನೆಕ್ಸ್ಟ್ ಬಂದುಬಿಟ್ಟು ಒಂದು ಕ್ರಿಮಿನಲ್ ಮಿಸಿಲಿಯನ್ಸ್ ಹಾಕ್ತಾಳೆ, ಡೊಮೆಸ್ಟಿಕ್ ವೈಲೆನ್ಸ್ ಅಂತ ಹಾಕ್ತಾಳೆ.
ಹಾಂ. ಹ್ಞೂ
ಒಂದು ಹುಡುಗಿ ಮನಸ್ಸು ಮಾಡಿದ್ರೆ 18 ಕೇಸು ಪುರುಷನ ಮೇಲೆ ಹಾಕ್ಬೋದು, ಹುಡುಗನ ಮೇಲೆ, ಗಂಡು ಹುಡುಗನ ಮೇಲೆ 18 ಕೇಸು ಗಂಡನ ಮೇಲೆ ಹಾಕ್ಬೋದು.
ಹಾಕ್ಬೋದು.
ಹೌದು ಹೌದು
ಸೊ ಆದರೆ ಅದಕ್ಕೆ ಸಾಕ್ಷಿಗಳನ್ನು ಕೊಡಬೇಕು.
ಹೌದು. ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಕ್ರಿಮಿನಲ್ ಮಿಸಿಲಿಯನ್ಸ್ ಪಿಟಿಷನಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಮದುವೆ ಆಗಿರ್ತಾನಲ್ಲ ಅವನಿಗೆ ನಪುಂಸಕನಿದ್ದಾನೆ.
ಹ್ಞೂ ಹ್ಞೂ ಓ.
ಎರಡನೇದು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇವನಿಗೆ ವಯಸ್ಸಾಗಿದೆ, ಇವನಿಗೆ ಮುಂದೆ ಮಕ್ಕಳಾಗೋದಿಲ್ಲ.
ಹಾಂ. ಹ್ಞೂ ಹಾಂ.
ಇವರೆಲ್ಲ ಸೃಷ್ಟಿ ಮಾಡ್ಕೊಂಡು ಬಂತಾರೆ.
ಪುರುಷತ್ವ ಇಲ್ಲ. ಓಕೆ. ಹಾಂ.
ವಿಟ್ನೆಸ್ ಬಾಕ್ಸಲ್ಲಿ ಹತ್ಬಿಟ್ಟು ಸುಳ್ಳು ಹೇಳ್ತಾರೆ.
ಹ್ಞೂ ಹ್ಞೂ ಕಟ್ಕಟ್ಟೆಲ್ಲ ಹತ್ಬಿಟ್ಟು.
ಹೌದು ಹೌದು, ಅದನ್ನು ಹೇಳೋಂಗಿಲ್ಲ ಅಂತೇಳಿ ಸೆಕ್ಷನ್ 193 of CrPCಯಲ್ಲಿ ವೆರಿ ಕ್ಲಿಯರ್ ಆಗಿ ಹೇಳಿದೆ.
ಓಕೆ. ಸೊ ಅನಂತರ
ಆಯಿತು, ಅದಾದಮೇಲೆ 209 ಕೂಡ, ಅಂದರೆ 500 ಕೂಡ ನಾವು ಇದರಲ್ಲಿ PCR ಅನ್ನು ಹಾಕ್ಕೊಂಡಿದ್ದೀವಿ.
209 ಏನು ಹೇಳುತ್ತೆ?
29 209 ಬಂದ್ಬಿಟ್ಟು ನ್ಯಾಯಾಲಯದಲ್ಲಿ ಅಪ್ರಾಮಾಣಿಕವಾಗಿ ಸುಳ್ಳು ಕ್ಲೇಮನ್ನು ಮಾಡುವುದು.
ಓಕೆ, ಅಪ್ರಮಾಣಿಕವಾಗಿ ಕ್ಲೇಮ್ ಮಾಡೋದು, ಅವ್ರ ಬೆನಿಫಿಟ್ ತೊಗೊಳೋದಕ್ಕೆ ಅವರು ಹೇಳಕ್ಕೊಳ್ಳೋದು.
ಹೌದು ಹೌದು ಹೌದು,
ಹ್ಞೂ
dishonestly making a false claim in the court. ಅಂದರೆ ಈ ಕೇಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವನಿಗೆ ಮಕ್ಕಳಾಗೋದಿಲ್ಲ ಅಂತೇಳಿ ಸುಳ್ಳನ್ನು ಹೇಳೋದಲ್ಲದೆ ಬೇರೆ ಹುಡುಗನ ದತ್ತಕ್ಕೆ ತೊಗೊಂಬಂದಿದ್ದೀನಿ ಅಂತೇಳಿ ಹಾಕಿಬಿಟ್ಟು, ಆದರೆ ಆ ದತ್ತಕ್ಕೆ ತೊಗೊಂಬಂದಿದ್ದಕ್ಕೆ ರಿಜಿಸ್ಟ್ರೇಷನ್ ಆಗಬೇಕು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ, ನಮ್ಮ ಲಾ ಅಲ್ಲಿ.
ಹ್ಞೂ ಮತ್ತೊಂದು ಸುಳ್ಳು ಅದಕ್ಕೆ. ಹ್ಞೂ ಹ್ಞೂ ಓಕೆ. ಹಾಂ.
ಅದು ಯಾವುದೂ ಇರೋದಿಲ್ಲ. ಸುಮ್ಮನೆ ಅವನ ಕಡೆ ದುಡ್ಡು ಹೊಡಿಬೇಕು.
ಹ್ಞೂ ಹ್ಞೂ
ಅವ್ನ ಪಾಪ ತುಂಬ ಕಷ್ಟಪಟ್ಟು ಏನೋ ಆಯಿತು, ಆಮೇಲೆ ಅವ್ನು ಚೆನ್ನಾಗಿ ಓಡೋದ, ಆಮೇಲೆ ಬಂದ.
ಓಕೆ.
ಆದಮೇಲೆ ದೊಡ್ಡವರೆಲ್ಲ ಸೇರಿಬಿಟ್ಟು ಅವ್ರಿಗೊಂದು ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟು ಅಂತ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
Compensation 7 lakh rupees, agree to admit there is no pressure in the ಏನಿದೆ ಅದನ್ನು ಬರೆದ್ಬಿಟ್ಟು 7 ಲಕ್ಷ ರೂಪಾಯಿ ಸೆಟಲ್ಮೆಂಟ್ ಮಾಡ್ಕೊಳ್ತಾರೆ ಆ ಹುಡುಗನ ಹತ್ರ.
ಆ ಹುಡುಗನ ಹತ್ರ. ಈ ಹುಡುಗಿ ಮದುವೆ ಆಗಿದ್ದು ಒಂದೇ ದಿನ ಇದ್ದಿದ್ದು.
ಹೌದು ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಹೌದು
ಸೊ ಅವ್ರ ಮಧ್ಯೆ ಯಾವುದೇ ರೀತಿ ಲೈಂಗಿಕವಾದ ಸಂಪರ್ಕನೂ ಇಲ್ಲ. ಒಂದೇ ದಿನಕ್ಕೆ ಓಡ್ ಬಂದ್ಬಿಡ್ತಾಳೆ. ಓಡ್ ಬಂದ್ಬಿಟ್ಟು ಈ ಥರ ಒಂದು ಕೇಸ್ ಹಾಕ್ತಾಳೆ ಸುಳ್ಳು.
ಹೌದು ಹೌದು, ಸುಳ್ಳು ಕೇಸನ್ನು ಹಾಕ್ತಾರೆ. ಈ ಸುಳ್ಳು ಕೇಸು ಹಾಕಿರೋದ್ರಿಂದ ನಾವು ಹೋಗ್ಬಿಟ್ಟು ಒಂದು PCR ಹಾಕ್ತೀವಿ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಡೈರೆಕ್ಟಾಗಿ ನೀವು ಪೊಲೀಸರಿಗೆ ಕೊಡೋ ಅವಶ್ಯಕತೆ ಇಲ್ಲ ಈ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ಡನ್ನು.
ಹ್ಞೂ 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 ಓಕೆ
ನೀವು ಹೋಗ್ಬಿಟ್ಟು ನ್ಯಾಯಾಲಯದಲ್ಲಿ ನೀವು PCR ಅನ್ನು ಹಾಕಬೇಕು. PCR ಅನ್ನು ಹಾಕಿದರೆ ನಿಮಗೆ ಅದರ ಮೇಲೆ ಎವಿಡೆನ್ಸ್ ಮಾಡ್ತಾರೆ. ಇದರ ಮೇಲೆ ಎವಿಡೆನ್ಸ್ ಮಾಡ್ತೀವಿ ನಾವು PCR ಮೇಲೆ.
ಓಕೆ. ಹ್ಞೂ
ಅಂದರೆ ಏನೇನು ಎವಿಡೆನ್ಸ್ ಮೇಲೆ ಇವರು ರಿಜಿಸ್ಟರ್ ಮಾಡ್ಕೋಬೋದು ಕೇಸನ್ನು ಅನ್ನೋದು ಬರ್ತದೆ.
Yes sir.
ನಾವು ಏನೇನು ಎಕ್ಸಿಬಿಟ್ಸ್ ಮಾಡ್ತೀವಿ ಇದರಲ್ಲಿ ಅಂತ ಹೇಳಿದರೆ
ಹ್ಞೂ ಅವನ ಪುರುಷತ್ವನ ಪ್ರೂವ್ ಮಾಡಿಸೋದಕ್ಕೆ ಮೆಡಿಕಲ್ ಏನಾದರೂ ಟೆಸ್ಟಿಂಗು ಆ ಥರ ಏನಾದರೂ?
ಅದೆಲ್ಲವನ್ನು ಮಾಡಿಸ್ತೀವಿ.
ಹಾಂ.
ಇಲ್ಲಿ ಸುಳ್ಳು ಹೇಳಿರ್ತಾರೆ ವಿಟ್ನೆಸ್ ಬಾಕ್ಸಲ್ಲಿ, certified copy of entire order sheet ಆ ಕ್ರಿಮಿನಲ್ ಮಿಸಿಲೆನ್ಸಲ್ಲಿ ಅಲ್ಲಿ ಸುಳ್ಳು ಹೇಳಿರ್ತಾರಲ್ಲ, ಅದೆಲ್ಲ ಇದರಲ್ಲಿ ಬಂದಿರ್ತದೆ.
ಹ್ಞೂ ಹ್ಞೂ ಹಾಂ.
ಸರ್ಟಿಫೈಡ್ ಕಾಪಿ ಆಫ್ ಪಿಟಿಷನ್, ಆ ಪಿಟಿಷನ್ ಹೇಳಿರ್ತಾರೆ ಅವರು, ಇವನು ನಪುಂಸಕ ಇದ್ದಾನೆ, ಇವನಿಗೆ ಮಕ್ಕಳಾಗೋದಿಲ್ಲ, ಆ ಸರ್ಟಿಫೈಡ್ ಕಾಪಿ ಹಾಕ್ತೀವಿ.
ಹ್ಞೂ ಓಕೆ.
ಸ್ಟೇಟ್ಮೆಂಟ್ ಆಫ್ ಅಬ್ಜೆಕ್ಷನ್ಸ್ ನಾನೇನು ಹಾಕಿರ್ತೀನಿ, ಆ ಅಬ್ಜೆಕ್ಷನ್ಸ್ ಕಾಪಿನೂ ಹಾಕ್ತೀನಿ.
ಹಾಂ. ಹ್ಞೂ ಹ್ಞೂ
Certified copy of depositions of the accused number 1 2 3.
accused number.
ಅಂದರೆ ಇವ್ರು ಏನು ಹೇಳ್ತಾರೆ, ಇವರ ಪರವಾಗಿ, ಆ ಹುಡುಗಿ ಪರವಾಗಿ ಡಿಪೋಸಿಷನ್ ಮಾಡ್ತಾರೆ ವಿಟ್ನೆಸ್ ಬಾಕ್ಸಲ್ಲಿ ಹತ್ಬಿಟ್ಟು.
ಹಾಂ. ಹ್ಞೂ
ಅವ್ರಿಗೆ ಗೊತ್ತಿರ್ತದೆ ಮೂವರು ಕೂಡ ಪ್ಲ್ಯಾನ್ ಮಾಡಿ ಮಾಡಿರೋದು ಇದು.
ಮಾಡಿರ್ತಾರೆ. ಹಾಂ, ಓಕೆ.
1 2 3 ಡಿಪೋಸಿಷನ್ ಮಾಡ್ತಾರೆ ವಿಟ್ನೆಸ್ ಬಾಕ್ಸಲ್ಲಿ ಹತ್ಬಿಟ್ಟು.
ಹಾಂ ಹಾಂ. ಹ್ಞೂ ಹ್ಞೂ
ಇದು ಸತ್ಯ, ಇದು ಸತ್ಯ, ಅವನಿಗೆ ಪುರುಷತ್ವ ಇಲ್ಲ, ಅವನಿಗೆ ಏಜ್ ಆಗಿದೆ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದೆಲ್ಲ ಸರ್ಟಿಫೈಡ್ ಕಾಪಿಗಳನ್ನು ತೊಗೊಂಡು ಬಂದುಬಿಟ್ಟು all are the evidence before the court, ಕೋರ್ಟಲ್ಲಿ ಆಗಿರೋ ಎವಿಡೆನ್ಸ್ಗಳೇ ಎವಿಡೆನ್ಸ್.
ಹ್ಞೂ ಹ್ಞೂ S S. ಓಕೆ, ಈಗ ಅವ್ರು ಹೇಳಿರೋದೇ ಎವಿಡೆನ್ಸ್ ಆಯಿತು ನಮಗೆ. ಹಾಂ,
ಅದಕ್ಕೆ ನಮಗೆ ಪೊಲೀಸರ ಹತ್ರ ಹೋಗ್ಬಿಟ್ಟು ನನಗೆ ಇನ್ವೆಸ್ಟಿಗೇಷನ್ ಮಾಡಿ ಅವಶ್ಯಕತೆ ಇಲ್ಲ.
ಕಂಪ್ಲೇಂಟ್ ಕೊಡಿ ಅಂತ ಏನಿಲ್ಲ. ಹಾಂ.
ಇದು PCR, private complaint register. ಅದಾದಮೇಲೆ ಇದರಲ್ಲಿ ವಿಟ್ನೆಸ್ ಹಾಕಿರ್ತಾರೆ, deposition criminal miscellaneous 84 of 2017 ಏನೇನು ಹಾಕಿದ್ರೆ ಅವೆಲ್ಲ ತಂದುಬಿಟ್ಟು ಹಾಕಿದ ಮೇಲೆ ಆರ್ಡರ್ ಮಾಡ್ತಾರೆ ಸಾಹೇಬರು.
ಹ್ಞೂ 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 ಓಕೆ Okay sir. ಹ್ಞೂ ಹ್ಞೂ The cognizance is taken against accused number 1, 2, 3 for the offences punishable under section 193, 209 and 500.
1 2 3 under section 193 9 and 500 of 3. ಅದಾದಮೇಲೆ CC ಆಗಿ ಕನ್ವರ್ಟ್ ಆಗಿದೆ.
ಹಾಂ, ಇದನ್ನು ಹೆಂಗೆ ಸರ್ ನೀವು ಬಯಲಿಗೆಳೆದ್ರಿ? ಇದನ್ನು ಹೇಗೆ ಮಾಡಿದ್ರಿ? ಇದು ಆ ಪ್ರೋಸೆಸ್ ಹೆಂಗಿತ್ತು?
ನೋಡಿ, ತುಂಬ ಜನ ಇದ್ರ ಮೇಲೇ ಪಾಪ ಈ ಫ್ಯಾಮಿಲಿ ಮ್ಯಾಟ್ರ್.
ಹಾಂ ಹಾಂ ಯಾಕೆಂದರೆ ಅವನಿಗೆ ಪಾಪ ಅವನು ಅಮಾಯಕ ಆಗಿರ್ತಾನೆ. ಓಕೆ, ಎದುರು ಬಿಟ್ಟಿದ್ದಾನೆ.
ಹೌದು, ಅವ್ರಿಗೆ
ನೀವು ಹೇಳಿದ್ರೆ 18 ಕೇಸ್ ಹಾಕ್ಬೋದು ಅಂತ.
ಹೌದು.
ಯಾರೊಬ್ರು ಈಗ ಲಾಯರೇ ಮಿಸ್ಗೈಡ್ ಮಾಡಿದ್ರು ಮಾಡಿರ್ಬೋದು, ಯಾರಿಗೆ ಗೊತ್ತು.
ಇಲ್ಲ, ನಾನು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ, misguide ಮಾಡಿದ್ದಾರೆ ಅಂತ ಹೇಳಿ.
Okay
ಯಾಕಂದರೆ ನನ್ನ ಹತ್ರ ಬಂದಿರೋ ಕ್ಲೈಂಟ್ ಏನು ಮಾಡಿ ಬಂದಿದ್ದಾರೆ ನನಗೆ ಗೊತ್ತಿಲ್ಲ. ನನಗೆ ಬಂದಮೇಲೆ ನಾನು ಡಿಫೆನ್ಸ್ ತೊಗೊಳ್ಬೇಕಷ್ಟೆ
okay, yes sir, yes. ಅದು ನಾವು ನ್ಯಾಯ ಕೊಡಿಸ್ತಾ ಇದ್ದೀವಾ, ಅದು
ಅಷ್ಟೇ. ನನ್ನ ಹತ್ರ ಬಂದಮೇಲೆ ನಾನು ಡಿಫೆನ್ಸ್ ತೊಗೊಳ್ತೀನಿ ಅವನ ಪರವಾಗಿ.
ರಾಯರ ನ್ಯಾಯಾಲಯ ನಿಮ್ಮ ಹತ್ರ ಬಂದಮೇಲೆ. <laughs> ಎಸ್ ಸರ್, ಇದು ಹೆಂಗೆ ಸರ್ ಕಲೆ ಹಾಕಿ ಯಾವ ಥರ ನೀವು ಪ್ರೊಸೆಸ್ ಮಾಡಿ ಅದನ್ನು ಹೆಂಗೆ ಎಂಡ್ ಕೊಟ್ಟರು ನೀವು ಅದನ್ನು ಈಗ?
ಇಲ್ಲ, ಇದು PCR registered ಆಗಿದೆ ಇವಾಗ.
Okay
ಇವಾಗ CC ಆಗ್ತಾ ಇದೆ, CCL ಕೂಡ ಆಗಿದೆ.
okay okay, criminal complaint.
Next issue notice to the accused ಅಂತ ಆಗಿದೆ, ಕ್ರಿಮಿನಲ್ ಕಂಪ್ಲೇಂಟ್ ಆಗಿದೆ, issue notice to accused ಅಂತ ಆಗಿದೆ, Accused appearance ಇದೆ.
Okay okay. ಹ್ಞೂ,
ಸೊ ನೆಕ್ಸ್ಟ್ ಅಪಿಯರೆನ್ಸ್ ಆದಮೇಲೆ ಮುಂದೆ ಅವರೆಲ್ಲ ಸುಳ್ಳು ಹೇಳಿದ್ದಾರೆ ಅಂತ, ಸುಳ್ಳು ಹೇಳಿದ್ದಾರೆ ಅನ್ನೋದು ಅದೇ ಇದ್ರ ಮೇಲೆ
ಅದ್ರ ಮೇಲೆ ಕೌಂಟ್ರ್ ಕೊಡ್ತೀರಿ. ಹಾಂ, ಆಯ್ತು. ಈಗ ಸುಳ್ಳು ಹೇಳಿದ್ರಲ್ಲ, ಅವ್ರಿಗೇನು punishable?
up to 7 years as per section of 193
ಹಾಂ, okay.
ಅದರ ಪ್ರಕಾರ ಅವರಿಗೆ ಪನಿಷ್ಮೆಂಟ್ ಕೊಡ್ತಾರೆ.
ಅಂದರೆ ಸುಳ್ಳು ಹೇಳಿದ್ದಕ್ಕೆ, ಸುಳ್ಳು ಸಾಕ್ಷಿಗಳನ್ನ ಕೊಟ್ಟಿದ್ದಕ್ಕೆ, ಸುಳ್ಳು ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡಿದ್ದಕ್ಕೆ.
ಹೌದು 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 ಸರ್, ಹೌದು. ಅದೆಲ್ಲದಕ್ಕೂ ಕೂಡ ಈ ಸೆಕ್ಷನಲ್ಲೇ ಕ್ಲಿಯರಾಗಿ ಹೇಳಿದೆ, ಯಾವ್ಯಾವ ಸೆಕ್ಷನಲ್ಲಿ ಏನೇನು ಕೊಡಬೇಕು ಅಂತ. ಅಪ್ ಟು 7 years ಅಂತೇಳಿ ಕ್ಲಿಯರಾಗಿ ಹೇಳಿದೆ.
ಹ್ಞೂ,
ಅದು ಆ ಸೆಕ್ಷನ್ ಹೇಳ್ತಿದೆ.
ಅಂದರೆ ಸುಳ್ಳು ಸಾಕ್ಷಿಗಳನ್ನು.
ಸುಳ್ಳು ಸಾಕ್ಷ್ಯದ ಬಗ್ಗೆ ದಂಡನೆ, ಪನಿಷ್ಮೆಂಟ್, ಅದು punishment of false evidence.
ಓಕೆ, False evidence. Okay,
ಹೌದಾ? ಹಾಗಾಗಿ ಇಲ್ಲಿ ಅಪ್ ಟು 7 years ಏನು ಹೇಳ್ತಾರೆ, 7 ವರ್ಷಗಳವರೆಗಿನ ಅವಧಿಯ ಅಥವಾ ಎರಡರಲ್ಲೊಂದು ಬಗೆಯ ಕಾರಾವಾಸದಿಂದ ದಂಡಿತನಾಗತಕ್ಕದ್ದು ಮತ್ತು ಜುಲ್ಮಾನೆಗೆ ಗುರಿಯಾಗತಕ್ಕದ್ದು. ಜುಲ್ಮಾನೆ it means fine, fine ಕೂಡ ಹಾಕ್ಬೋದು, ಅವನಿಗೆ ಜೈಲಿಗೂ ಕೂಡ ಕಟ್ಟಬೋದು.
ಹಾಕ್ಬೋದು, ಜೈಲಿಗೂ ಕೂಡ ಹಾಕ್ಬೋದು ಅಂತ. ಅಂದರೆ ಇವಾಗ ಈ ಎಪಿಸೋಡಲ್ಲಿ ಗೊತ್ತಾಗೋದೇನಂತಂದರೆ, ಸುಳ್ಳು ಸಾಕ್ಷಿಗಳನ್ನ ಒದಗಿಸೋದು ಅಥವಾ ಸುಳ್ಳು ಸಾಕ್ಷಿಗಳನ್ನ ಒದಗಿಸೋ ಥರ ಇನ್ನೊಬ್ಬರನ್ನ ಪ್ರೇರೇಪಣೆ ಮಾಡೋದು ಕೂಡ ಅದು ತಪ್ಪು.
ಹೌದು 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 ಸರ್, ಹೌದು
ದಂಡ ಜೊತೆಗೆ ಜೈಲು ಎರಡು ಕೂಡ ಆಗುತ್ತೆ. ಆದರೆ ಸಾಕ್ಷಿಗಳನ್ನು ನಾವು ಒದಗಿಸಿ ಅವ್ರು ಹೇಳಿದ್ದು ಸುಳ್ಳು ಅನ್ನೋದಕ್ಕೆ ಸಾಕ್ಷಿಗಳನ್ನ ನಾವು ಕ್ರಿಯೇಟ್ ಮಾಡೋದು, ನಾವು ಸತ್ಯ ತರಬೇಕು, ಇಷ್ಟೇ.
ಹೌದು ಹೌದು ಸರ್, ಹೌದು. ಅವ್ರು ಹೇಳ್ತಾ ಇರೋದು ಸುಳ್ಳು ಅಂತ ಅವ್ರಿಗೆ ಗೊತ್ತಿರಬೇಕು, ಗೊತ್ತಿದ್ದು ಸುಳ್ಳು.
ಹೌದು, ಡಿಫಾಮೇಷನ್ ಕೂಡ ಬರುತ್ತಾ ಇದರಲ್ಲಿ?
ಹೌದು, ಸೆಕ್ಷನ್ 500 ಆಫ್ ಡಿಫಾಮೇಷನ್ ಕೆಳಗೆ ಬರ್ತೀನಿ ನಾನು.
ಓಕೆ,
ಹೌದು, ಇದು ನನಗೇನು ಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕನ್ವಿಕ್ಷನ್ ಆಗಬೇಕು ಅನ್ನೋದು ನನ್ನ ಇಂಟೆನ್ಷನ್. ಸೊ ಅಮಾಯಕನನ್ನು ಇವತ್ತಿನವರೆಗೂ ಅಳೆದಾಡಿಸ್ತಾ ಇದ್ದಾರೆ ಅಲ್ವಾ?
ಎಷ್ಟು ದಿನ? ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈ ರೀತಿ ಎಷ್ಟೋ ಜನ ಅಮಾಯಕರಿಗೆ ಹಾಕ್ತಾರೆ.
ಹ್ಞೂ,
ಸುಮಾರು ಫಾಲ್ಸ್ ಕೇಸ್ಗಳಿರ್ತದೆ, ಸುಮಾರು ಫಾಲ್ಸ್ ಕೇಸ್ಗಳಿದೆ.
ಹೌದು ಸರ್, ಹೌದು ಹೌದು. ಸೊ ಅದಕ್ಕೆ ಇಂಥ ವಿಷಯದಲ್ಲಿ ಕೆಲವೊಂದು ಸಲ ಕಂಪ್ಲೇಂಟ್ ಹಾಕ್ಸ್ಕೊಂಡವನು ಕೂಡ ಸಾಕ್ಷಿಗಳನ್ನ ಒದಗಿಸ್ಬೇಕು.
ಹೌದು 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 ಹ್ಞೂ
ಅಮಾಯಕ ಅಂತ ಹೇಳಿದ್ರೆ ಅವನು ಅಮಾಯಕ, ಬರೀ ಅದಲ್ಲಲ್ಲ ಆ್ಯಕ್ಚುಲಿ. ಅವನು ತನ್ನ ಮೇಲೆ ಆರೋಪ ಬಂದಾಗ ಅವನು ಸ್ಟ್ರಾಂಗ್ ಆಗಲ್ಲಿ ನಿಂತ್ಕೋಬೇಕು.
ಹೌದು
ನನ್ನ ಮೇಲೆ ಸುಳ್ಳು ಆರೋಪ ಬರ್ತಿದೆಯಾ, ಸತ್ಯ ನನ್ನ ಹತ್ರ ಇದೆ ಅಂತ ಅವ್ನು ತಂದ್ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು. ಈಗ ಪುರುಷತ್ವ ಅಂತ ಅವ್ರು ಹೇಳಿದ್ರು, ಡೊಮೆಸ್ಟಿಕ್ ವೈಲೆನ್ಸ್ ಅಂತ ಹೇಳಿದ್ರು.
ಹೌದು ಹೌದು.
ಆ ವೈಲೆನ್ಸ್ ಮಾಡಿಲ್ಲ, ಪುರುಷತ್ವ ನನ್ನ ಹತ್ರ ಇದೆ ಅನ್ನೋದಕ್ಕೆ ಯಾವತ್ತೂ ಕೂಡ ಸಾಕ್ಷಿಗಳು ಒದಗಿಸೋ ನಿಟ್ಟಿನಲ್ಲಿ ಮುಂದೆ ಬಂದರೆ ಸೊ ನಿಮಗೂ ಒಂದಷ್ಟು ತುಂಬ ಈಸಿ ಆಗುತ್ತೆ ವರ್ಕ್ ಮಾಡೋದು.
ಇಲ್ಲ, ನಾವು ಹೇಳಿ ಕಳಿಸಿದ್ವಿ.
ಹಾಂ,
ನಾವು ಪ್ರತ್ಯೇಕವಾಗಿ ಮಾತಾಡಿದಾಗ ನನ್ನ ಹತ್ರ ಕ್ಲೈಂಟ್ ಬಂದರೆ ನಾವು ಪರ್ಸನಲಾಗಿ ಮಾತಾಡ್ತೀವಿ ನಮ್ಮ ಚೇಂಬರಲ್ಲಿ, ಏನಿದೆ ನಿಜ ಹೇಳು ಅಂಥೇಳಿ.
ಓಕೆ
ಆ ನಿಜದ ಮೇಲೆ ನಾನು ಹೋಗಿರ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಡಿಫಾಮೇಷನ್ ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ, ಈ ಕೇಸಲ್ಲಿ ಇಡೀ ಅದು ಹಳ್ಳಿ, ಅದು ಇಡೀ ಊರಲ್ಲೆಲ್ಲ ಹೇಳ್ಕೊಂಬಂದ್ಬಿಟ್ಟಾರೆ.
ಹ್ಞೂ ಹ್ಞೂ. ಓಕೆ ಓಕೆ, ಒಂದು ಗಂಡಸಲ್ಲ ಅನ್ನೋ ಥರ.
ಅಲ್ಲ,
ಹಾಂ, ಹಾಂ, ಎಷ್ಟು ಎಂಥ ಅವಮಾನ ನೋಡಿ ಅದು. ಒಂದು ಗಂಡಸಲ್ಲ ಅನ್ನೋ ಥರ ಬಂದರೆ ಹೇಗೆ?
ಅವನು ಇದ್ದು ಸತ್ತಾಗೆ, ಇದ್ದು ಸತ್ತಂಗೆ ಅಲ್ವಾ?
ಪ್ಲಸ್ ಆ ಪದಗಳನ್ನು ಬಳಸೋಂಗಿಲ್ಲ ಅದು. ಹಾಂ, ಇದು ಸುತ್ತಾಗೆ. ಸೊ ಈಗ ಆತನಿಗೆ ನ್ಯಾಯ ಸಿಗುತ್ತೆ. ಸೊ ಯಾಕೆ ನೀವು ಎಷ್ಟೆಲ್ಲ ಮಾಡಿದಿರಿ?
ಆ ರಾಯರ ಮೇಲೆ ಭಾರ ಹಾಕಿ ಮಾಡ್ತಾ ಇದ್ದೀನಿ.
<laughs> ನಿಮ್ಮದು ರಾಯರ ನ್ಯಾಯಾಲಯ ಅಂತ ಒಂದು ಫೇಸ್ಬುಕ್ಕಲ್ಲಿ ಕೂಡ ನಿಮ್ದು ಇದೆಯಲ್ಲ?
ಹೌದು ಹೌದು ಸರ್, ಹೌದು.
ಹಾಂ
ನಾನು ಯಾವ್ಯಾವ ಕೇಸಲ್ಲಿ ನಾನು ಸಕ್ಸೀಡ್ ಆಗಿದ್ದೀನಿ, ಯಾವ ಕೇಸಲ್ಲಿ ಫೇಲ್ಯೂರ್ ಆಗಿದ್ದೀನಿ, ಆಲ್ಮೋಸ್ಟ್ ಎಲ್ಲವನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಹಾಂ ಹಾಂ.
ಇದು wrightnews.